ನಿಮಗೆ ನಾವು ಎಮ್ ಎಲ್ ಎಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಏನು ಮಾಡೋದು ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ ನೀವು ಬಂದು ಕೂತ್ಕೊಳ್ಳಿ ಊಟಕ್ಕೆ ಬಂದು ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳೆ ಅವನಿಗೆ ಕೇಳಿ ನಮ್ಮನ್ನ ಕರೀಲಿಲ್ಲ ಅಂತ ರಾಜಣ್ಣವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ನನಗೆ ಅಲ್ಲಿ ರಾಜಕೀಯ ಮಾತಾಡಿಲ್ಲ ಊಟ ಮಾಡೋದು ಮುಂದೆ ಏನ್ ಮಾಡಬೇಕು ಪಾರ್ಟಿ ಸ್ಟ್ರೆಂಥನ್ ಮಾಡಲಿಕ್ಕೆ ಏನ್ ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೇ ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ ನೀವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ ನೀವು ಊಹಿಸ್ಕೊಂಡ್ರೆ ಏನ್ ಮಾಡೋದು ಈ ಊಹ ಯಾವ ಬೆಳವಣಿಗೆನೂ ಆಗಲ್ಲ ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷದ ರೂಪಾಯಿ ಸೇರಿದ್ದವ ಊಟ ಮಾಡೋದು ಊಟ ಮಾಡಿ ಅವರು ಜಲ್ದಿ ಪರಮೇಶ್ವರ ಜಲ್ದಿ ಹೊರಟೋದ್ರು ನಾ ಇದಕ್ಕೆ ಹೋಗ್ಬೇಕು ಮಲೇಷ್ಯಾಕ್ಕೆ ಹೋಗ್ಬೇಕು ಜಲ್ದಿ ಹೊರಟೋದ್ರು ನಾನು ಮಾದೇವಪ್ಪ ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು ನಾವು ಊಟ ಮಾಡದೆ ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗ್ಬೇಕಲ್ವಾ ಖರೀದಿದವರೆಲ್ಲ ಹೋಗ್ಬೇಕಾ ಹಾ ಯಾರ ಕರೀತಾರ ಅವರು ಉಟಕೋಬೇಕು ಅಲ್ವಾ ಮತ್ತೆ ಅವರು ನಾಲ್ಕು ದಿನ ಕರೆದಿದ್ರು ನಾವು ನಾಲ್ಕು ದಿನ ಹೋಗಿದ್ವು ನಾಸೆ ಕರೆದಿದಾರಲ್ಲ ಏನೋ ಸ್ಪೆಷಲ್ ಇರುತ್ತೆ ಅಂತ ನಾಣ್ವೇಜ್ ನಾಣ್ವೇಜ್ ಬಿತ್ತು 2 ಇತ್ತು ನಾಣ್ವೇಜ್ ನಾಣ್ವೇಜ್ 2 ಇತ್ತು